ಹಲೋ, ಯಾರಿಗೆಲ್ಲ ಭಾವಗೀತೆ ತೊಂದರೆ ಇಲ್ಲ, ಶಾಂತಿ ಆನಂದ್ ಬಂತಿತ್ತು, ಖುಷಿ ಆಯ್ತು ನಮಗೆ. ಓಕೆ, ಸಿ ಅಶ್ವಥ್ ಅವರ ಒಂದು ಭಾವಗೀತೆಯನ್ನ ನಿಮಗಾಗಿ ಪ್ರಸ್ತುತಪಡಿಸ್ತಿದ್ದೇನೆ. ಒಂದು ಚಪ್ಪಾಳೆ ನಿರಂತರವಾಗಿ. ಆ ನನ್ಗೆ ಗೊತ್ತುಂಟು ಮತ್ತೆ ನಿಮಗೆ ಚಪ್ಪಾಳೆ ಹಾಕ್ಲಿಕ್ಕೆ ಉಂಟು ಅಂತ, ಅದಕ್ಕಾಗಿ ರಿಸರ್ವ್ ಆಗಿ ಇಡಬೇಡಿ, ನಮ್ಮನ್ನು ಕೂಡ ಮರಿಬೇಡಿ. ಓಕೆ, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರ ಸಾಹಿತ್ಯ.
ಭಾರತ ರತ್ನ ಕೊಟ್ಕೊಳ್ಳಿಲ್ಲ. ಯಾಕಂದ್ರೆ ಅವರು ಬೆಳೆದು ಬಂದಿರತಕ್ಕಂಥ ಪರಿಸರ, ಬೆಳೆದು ಬಂದಿರತಕ್ಕಂಥ ಪಾಠಶಾಲೆ, ಪಡ್ಕೊಂಡಿರ್ತಕ್ಕಂಥ ಸಂಸ್ಕಾರದಲ್ಲಿ ಸ್ವಂತ ಅನ್ನೋದು ಇರ್ಲಿಲ್ಲ ಅಂತಿಲ್ಲ, ಅದು ಕಡೆಗಿತ್ತು. ರಾಜಕಾರಣದಲ್ಲಿ ಸ್ವಂತ ಅನ್ನೋದು ಇರ್ಲಿಲ್ಲ, ಇಲ್ಲ ಅಂತ ಹೇಳಲಿಕ್ಕೆ ನಂಗೆ ಧೈರ್ಯ ಇಲ್ಲ. ಆದ್ರೆ ಅದು ಲಾಸ್ಟ್ ಪ್ರಯಾರಿಟಿಲಿ ಇತ್ತು ಅಂತ, ಅದು ಕಡೆ ಪ್ರಯಾರಿಟಿ, ಕಡೆ ಆದ್ಯತೆಯಲ್ಲಿತ್ತು. ಹೀಗಾಗಿ ಎರಡೆರಡು ಪ್ರಧಾನಮಂತ್ರಿಗಳು ತಮ್ಮ ಜೀವಿತ ಕಾಲದಲ್ಲೇ ತಮಗೆ ಭಾರತ ಕೊಟ್ಟ ರತ್ನ ಕೊಟ್ಕೊಂಡಿದ್ದಂತ ಉದಾಹರಣೆ ಇರ್ಬೇಕಾದ್ರೆ ಅಟಲ್ಜಿ ಅವರ ವ್ಯಕ್ತಿತ್ವದಲ್ಲಿ ಅಟಲ್ಜಿ ಅವ್ರಿಗಿದ್ದಂಥ ವೈವಿಧ್ಯಮಯವಾಗಿರ್ತಕ್ಕಂಥ ಪ್ರತಿಭೆಗಳಲ್ಲಿ ಅಟಲ್ಜಿ ಯಾವಾಗ್ಲೂ ತನಗೆ ತಾನು ಕೊಟ್ಕೊಳ್ಬೋದಾಗಿತ್ತು ಅಂದ. ಆದ್ರೆ ಆ ಥರದೊಂದು ವ್ಯಕ್ತಿನೇ ಆಗಿರ್ಲಿಲ್ಲ. ಯಾಕಂದ್ರೆ ಅವ್ರು ಬೆಳೆದು ಬಂದಿದ್ದು ಅವ್ರ ತಂದೆಯಾಗಿದ್ದಂಥ ಕೃಷ್ಣ ಬಿಹಾರಿ ಅವರ ಪಾಠಶಾಲೆಯಲ್ಲಿ, ಅವ್ರ ತಾಯಿ ಆಗಿದ್ದಂಥ ಕೃಷ್ಣಾದೇವಿಯ ಮನೆಯ ಪಾಠಶಾಲೆಯಲ್ಲಿ ಅವರು ಬೆಳೆದು ಬಂದಿದ್ದು ಇಲ್ಲಿರ್ತಕ್ಕಂಥ ನೂರಾರು ಸಾವಿರಾರು ಕಾರ್ಯಕರ್ತರು ಹೇಗೆ ಬೆಳೆದು ಬಂದಿದ್ದಾರೋ ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಾಠಶಾಲೆಯಲ್ಲಿ ಅವ್ರು ಬೆಳ್ಕೊಂಡ್ ಬಂದಿದ್ರು. ಎಲ್ಲಿ ದೇಶ ಮೊದಲು, ಪಕ್ಷ ನಂತರ, ಸ್ವಂತ ಅಂತಿಮವಾಗಿರ್ತಕ್ಕಂಥ ಹಂತ. ಇಲ್ಲ ಅಂತ ಹೇಳೋದಿಲ್ಲ. ದೇಶದ ಹಿತದಲ್ಲಿ ಪಕ್ಷದ ವ್ಯವಸ್ಥೆಯ ಒಳಗೆ ನನಗೂ ಏನಾದ್ರೂ ಸಿಗುತ್ತಾದ್ರೆ ಸಿಗ್ಲಿ.